ಕವಿತಾ ಗುಣಾರ್ಣವನೆಂದು ಖ್ಯಾತನಾದ ಪಂಪನು ಬೆಳಗುವಿನಲ್ಲಿ ಲೌಕಿಕಂ ಅಲ್ಲಿ ಜಿನಗಾಗಮಂ ಎಂಬ ಮಾತಿಗೆ ಬದ್ಧನಾಗಿ ರಚಿಸಿದ ಆಗಮಿಕ ಕಾವ್ಯವೇ ಆದಿಪುರಾಣ. ಆದಿಪುರಾಣದ ಉತ್ತರಾರ್ಧದಲ್ಲಿ ಭರತ ಮತ್ತು ಬಾಹುಬಲಿಯ ಯುದ್ಧ ಪ್ರಸಂಗ ಕಂಡುಬರುತ್ತದೆ. ಭರತನ ಆಯುಧಗಾರದಲ್ಲಿ ಚಕ್ರರತ್ನ ಉತ್ಪತ್ತಿಯಾಗುತ್ತದೆ. ಈ ಚಕ್ರರತ್ನದ ಸಹಾಯದಿಂದ ಭರತನು ಷಟ್ಖಂಡ ಮಂಡಲವನ್ನ ಗೆಲ್ಲುತ್ತಾನೆ. ಈ ಗೆಲ್ಲುವ ಸಂದರ್ಭದಲ್ಲಿ ಉಂಟಾದ ವೃಷಭಾಚಲ ಪ್ರಸಂಗದಲ್ಲಿ ಭರತನಿಗೆ ಗರ್ವರಸಕ್ಕೆ ಭಂಗ ಉಂಟಾಗುತ್ತದೆ. ಈ ಮಾತನ್ನ ಕವಿ ಗರ್ವರಸಂ ಸೋರ್ದುದು ಎಂಬ ಮಾತಿನ ಮೂಲಕ ಹೇಳಿದ್ದಾರೆ. ಭರತನು ತನ್ನ ರಾಜ್ಯಕ್ಕೆ ಹಿಂದಿರುಗಿದಾಗ ಆ ಸಂದರ್ಭದಲ್ಲಿ ಚಕ್ರರತ್ನವು ಅಯೋಧ್ಯೆಯನ್ನ ಪ್ರವೇಶಿಸುವುದಿಲ್ಲ. ಏಕೆಂದರೆ ಭರತನ ಸಹೋದರರೇ ಆತನ ಆಧಿಪತ್ಯವನ್ನ ಒಪ್ಪಿಕೊಂಡಿರುವುದಿಲ್ಲ. ಅಣ್ಣನಿಗೆ ಸೇವಕನಂತಿರುವುದು ಅಕ್ಕಿಯನ್ನ ಕೊಟ್ಟು ಎಂಜಲನ್ನು ತಿಂದಂತೆ ಎಂದು ಭಾವಿಸಿ ಅಣ್ಣನ ರಾಜ್ಯ ವ್ಯಾಮೋಹಕ್ಕೆ ಹೇಸಿಗೆ ಪಟ್ಟು ಬಾಹುಬಲಿಯನ್ನ ಹೊರತುಪಡಿಸಿ ಉಳಿದ ಸಹೋದರರು ತಪಸ್ಸಿಗೆ ಹೊರಡುತ್ತಾರೆ. ಇತ್ತ ಸ್ವಾಭಿಮಾನಿಯಾದ ಬಾಹುಬಲಿಯು ತುರಿಯನ್ನಂಗೆ ಎರಗುವುದು ಎಂ ಪರಿಭವವೇ ಎಂದು ಅರಿತನಾದರೂ ತಲೆಯ ಮೇಲೆ ಕತ್ತಿಯನ್ನ ಇಟ್ಟು ತನ್ನ ಆಧಿಪತ್ಯವನ್ನ ಒಪ್ಪಿಕೋ ಎಂಬ ಭರತನ ಪರಿಯನ್ನ ಬಾಹುಬಲಿಯು ಒಪ್ಪುವುದಿಲ್ಲ. ಹೀಗಾಗಿ ಭರತ ಮತ್ತು ಬಾಹುಬಲಿಯು ಯುದ್ಧಕ್ಕೆ ಸನ್ನದ್ಧರಾಗುತ್ತಾರೆ. ಆಜಾನುಬಾಹುವಾದ ಬಾಹುಬಲಿಯು ಭರತನನ್ನ ಜಲಯುದ್ಧ ಹಾಗೂ ದೃಷ್ಟಿಯುದ್ಧಗಳಲ್ಲಿ ಸೋಲಿಸುತ್ತಾನೆ. ಮಲ್ಲ ಯುದ್ಧದಲ್ಲಿ ಭರತನನ್ನ ಮೇಲಕ್ಕೆತ್ತಿ ಇನ್ನೇನು ನೆಲಕ್ಕೆ ಕುಕ್ಕಬೇಕು ಎನ್ನುವ ವೇಳೆಯಲ್ಲಿ ಬಾಹುಬಲಿಯ ಮನಸ್ಸು ಪರಿವರ್ತನೆಯಾಗುತ್ತದೆ. ಆಗ ಕೋಪೋದ್ರಿಕ್ತನಾದ ಭರತನು ತನ್ನ ಚಕ್ರರತ್ನವನ್ನ ಪ್ರಯೋಗಿಸಿದಾಗ ಅದು 3 ಬಾರಿ ಪ್ರದಕ್ಷಿಣೆಯನ್ನ ಮಾಡಿ ಬಾಹುಬಲಿಯ ಪಕ್ಕದಲ್ಲಿ ನಿಲ್ಲುತ್ತದೆ. ಆಗ ರಾಜ್ಯ ವ್ಯಾಮೋಹ ಎಷ್ಟು ಹೀನವಾದಿತು ಎಂದು ಬಾಹುಬಲಿಯ ಮನಸ್ಸಿನಲ್ಲಿ ಮೂಡುತ್ತದೆ. ಇತ್ತ ಬಾಹುಬಲಿಯು ಸೋದರರೇ ಸೋದರರನ್ನು ಕಾದಿಸುವುದು, ಸುತನ ತಂದೆಯೊಡೆಯೇ ಬಿಡದೆ ಉತ್ಪಾದಿಸುವುದು ಕೋಪಮಂ ಎಂದು ವಿಷಾದವನ್ನ ವ್ಯಕ್ತಪಡಿಸುತ್ತಾನೆ. ಮುಂದುವರೆದು ಬಾಹುಬಲಿ ತುಂಬಾ ಅರ್ಥಪೂರ್ವಕವಾಗಿ ನೆಲೆಸಿದೆ ನಿನ್ನ ವಕ್ಷದೊಳೆ ನಿಶ್ಚಲಮಿ ಬತಕಗ್ರ ಮಂಡಲೋತ್ಪಲವನ ವಿಕ್ರಮ ಭ್ರಮರಿಯಪ್ಪ ಮನೋಹರಿ ರಾಜಲಕ್ಷ್ಮಿ ಭೂವಲಯ ಮನಯ್ಯ ನಿತ್ತಿದೆ ಮನ ನಿನಗಿತ್ತನೇ ದೇಯುದನ್ನ ನೀ ನೊಲಿದ ಲತಾಂಗಿನಂ ದರಗೆ ಮಾಟಿಸಿದಂದು ನೆಗಳ್ತೆ ಮಾಸದೆ ಎಂದು ಹೇಳುವ ಮೂಲಕ ಭೋಗದ ನಶ್ವರತೆ ಹಾಗೂ ಭೋಗಕ್ಕೆ ಅಂಟಿಕೊಂಡಿರುವ ಮನುಷ್ಯನ ಲಾಲಸೆಯನ್ನ ಹೇಳಲು ಬಾಹುಬಲಿ ಪ್ರಯತ್ನಿಸುತ್ತಾನೆ. ಇತ್ತ ಬಾಹುಬಲಿ ತಪಸ್ಸಿಗೆ ಹೊರಟ ಸಂದರ್ಭದಲ್ಲಿ ಭರತನು ಕಣ್ಣೀರನ್ನ ಹಾಕಿ ಬಾಹುಬಲಿಯನ್ನ ತಡೆಯಲು ಪ್ರಯತ್ನಿಸುತ್ತಾನೆ. ಆದರೆ ಬಾಹುಬಲಿಯು ನಿಲ್ಲಲಿಲ್ಲ. ಬದಲಾಗಿ ಬಾಹುಬಲಿ ಜೀವ ದೀಕ್ಷೆಯನ್ನ ತೊಟ್ಟು ಪ್ರತಿಮಾ ಯೋಗದಲ್ಲಿ ನಿರತನಾದನು.
ಇಲ್ಲಿ ಭೋಗದ ತುತ್ತ ತುದಿಯಲ್ಲಿ ಯೋಗ, ವೈಭೋಗದ ತುತ್ತ ತುದಿಯಲ್ಲಿ ವೈರಾಗ್ಯ ಎಂಬ ಮಾತಿನ ಮೂಲಕ ಜೈನ ಧರ್ಮದ ಕಾವ್ಯಗಳ ಸಾರವನ್ನ ನಾವು ಇಲ್ಲಿ ಕಾಣುತ್ತೇವೆ. ಇಲ್ಲಿ ಭರತನ ದಿಗ್ವಿಜಯದ ಮುಂದೆ ಬಾಹುಬಲಿಯ ಯೋಗ ವಿಜಯ ವಿಜೃಂಭಿಸಿದೆ. ಈ ಪ್ರಸಂಗದಲ್ಲಿ ನಾವು ಬಾಹುಬಲಿಯ ತ್ಯಾಗ, ವಿರಾಗ, ಔದಾರ್ಯಗಳನ್ನ ಕಂಡು ವಿಸ್ಮಿತರಾಗುತ್ತೇವೆ. ವೈರತ್ವಕ್ಕೆ ವೈರತ್ವವೇ ಪರಿಹಾರವಲ್ಲ, ಬದಲಾಗಿ ಅವೈರದಿಂದ ಪರಿಹಾರ ಸಾಧ್ಯ ಎಂಬುವ ತತ್ವ ಇಲ್ಲಿ ಶ್ರೇಷ್ಠವಾಗಿ ಮಾರ್ದನಿಸಿದೆ. ಅರಿವಿದು ಕಾವ್ಯ ಧರ್ಮನು ಎನ್ನುವ ಮಾತು ಇಲ್ಲಿ ಸಾಕಾರಗೊಂಡಿದ್ದು ಪಂಪನ ಪ್ರತಿಭಾ ವಿಲಾಸ ಅಸಾಧಾರಣವಾಗಿ ಮೂಡಿಬಂದಿದೆ. ಈ ಭರತ ಮತ್ತು ಬಾಹುಬಲಿಯ ಯುದ್ಧ ಪ್ರಸಂಗದಲ್ಲಿ ಲೌಕಿಕ ವ್ಯಾಮೋಹದ ಸಂಕೇತವಾಗಿ ಭರತ ಹಾಗೂ ಅಲೌಕಿಕ ವ್ಯಾಮೋಹದ ಸಂಕೇತವಾಗಿ ಬಾಹುಬಲಿಯ ಪಾತ್ರಗಳು ಚಿತ್ರಿತಗೊಂಡಿವೆ. ಇಲ್ಲಿ ಬಾಹುಬಲಿ ಅಹಿಂಸೆಯ ಮೂಲಕ ಲೋಕವನ್ನ ಗೆಲ್ಲುವ ಪ್ರಯತ್ನವನ್ನ ಮಾಡಲು ಹೊರಟಿದ್ದಾನೆ. ಈ ತತ್ವವನ್ನ ಗಾಂಧೀಜಿಯವರ ಅಹಿಂಸೆಯಲ್ಲಿಯೂ ಅಹಿಂಸಾ ತತ್ವದಲ್ಲೂ ಕಾಣಬಹುದು. ಕವಿಗೆ ಈ ಪ್ರಸಂಗದಲ್ಲಿ ಯುದ್ಧವನ್ನ ವರ್ಣನೆ ಮಾಡುವುದು ಮುಖ್ಯವಲ್ಲ, ಬದಲಿಗೆ ಅಹಿಂಸೆ, ತ್ಯಾಗ, ಯೋಗ, ಕರುಣೆ ಮೊದಲಾದ ಪಂಚವ್ರತಗಳನ್ನ ಹೇಳುವುದು ಮುಖ್ಯವಾಗಿದೆ. ಇಂದು ರಾಜಕೀಯ, ಆರ್ಥಿಕ, ಸಾಮಾಜಿಕ ಕ್ಷೇತ್ರಗಳಲ್ಲಿ ಹುಟ್ಟುತ್ತಿರುವ ಸಹಸ್ರ ವೈಷಮ್ಯ ವಿರೋಧಗಳಿಗೆ ಏಕೈಕ ಮದ್ದು ಎಂದರೆ ಅದು ತ್ಯಾಗವೀರನಾದ ಬಾಹುಬಲಿಯ ಚರಿತ್ರ ಪಠಣ ಎಂದು ಕುವೆಂಪುರವರು ಅಭಿಪ್ರಾಯಪಟ್ಟಿದ್ದಾರೆ. ಪಂಪನ ಆದಿಪುರಾಣದಲ್ಲಿ ಭರತನು ಖಳನಾಯಕನ ರೂಪದಲ್ಲಿ ಹಾಗೂ ಸದಾ ಭೋಗಕ್ಕೆ ಅಂಟಿಕೊಂಡಿರುವ ವ್ಯಕ್ತಿತ್ವವಾಗಿ ಚಿತ್ರಿತಗೊಂಡಿದ್ದು, ಮುಂದೆ ಬರುವ ರತ್ನಾಕರ ವರ್ಣಿಯ ಭರತೇಶ ವೈಭವದಲ್ಲಿ ಭರತ ಯೋಗ ಮತ್ತು ಭೋಗಗಳ ಸಮನ್ವಯಕಾರನಾಗಿ ರೂಪುಗೊಂಡಿದ್ದಾನೆ.